ಅಂತ ಐತಿ ಬಿಡ ಮೇಲೆ ಆಗತೈತಿ ಈ ಜಾಗದಾಗ ಬಲವಿಲ್ಲ ಕಪ್ಪಿಗೆ ಹಲ್ಲಿಲ್ಲ ಕತ್ತಿಗೆ ಕೋಡಿಲ್ಲ ಸತ್ತ ಸುಡಗಾಡಕ್ಕ ಬೈತಾರಲ್ಲು ನಾನು ಅಕ್ಕಿಯಿಂದ ಅನ್ನ ಮಾಡಬಲ್ಲೆ ಟಮಾಟಿಯನ್ನು ಎಡಗೈಯಿಂದ ಇಚ್ಕಬಲ್ಲೆ ಸಣ್ಣ ರವ ತಂದು ಉಪ್ಪಿಟ್ಟ ಮಾಡಬಲ್ಲೆ ದೇವರಾಣಿ ಮಾಡಿ ಹೇಳ್ತೀನಿ ಸ್ವಾಮಿ ಅಲ್ಲ ಅವನವನು ಎಲ್ಲಾರು ಸಾಲ ಹೇಳಿ ನಾನು ಸಾಲ ಮಾಡಿ ಸಾಲುಗಾರ್ ಇರೂರ್ ಬಿಟ್ಟು ಬ್ಯಾರೆ ಊರಾಗ ಸಹಿತ ಫೋಟೋ ಹಿಡ್ಕೊಂಡು ಹುಡುಕಿ ಆಡಕತ್ತಾರೀ ಅವ್ನ ಅವನು ಸಾಲುಗಾರ ಸಲುವಾಗಿ ಸಾಯ್ಬೇಕು ತಂದು ಹೊಳಿ ದಂಡ್ಯಾಗ ಹೋಗಿ ಕುಂತಿದ್ದೆ ಒಬ್ಬ ಸ್ವಾಮಿ ತಿರ್ನೆಲ್ಲಾ ಕಳೆದಿಟ್ಟು ಶಿವ ಶಿವ ಅಂತ ನೀರ ಮುಣಗಿದ್ರಿ ನಾನು ಆ ಈ ಕಡೆ ನೋಡಿ ಹರ ಹರ ಅಂತ ಹೊಡ್ಕೊಂಬಂದ ಮೂರ್ ದಿವ್ಸ ಆತ್ರಿ ಊರಾಗ ಅಡ್ಡಾಡಕತ್ತ ಒಬ್ಬ ನನ್ನ ಮಗರ ಸಾಲ ಕೊಟ್ಟ ಅವ್ ಹಿಡಿಬೇಕು ಅಹೇ ಬರ್ತಾರ ಅಪರ ಅಂತಾರ ನೂರ ಒಂದ್ ಇಡ್ತಾರ ವಾಕಾರ ಬರ್ತಾರ ಅಪಗಳ ಅಂತಾರ ಎರಡುನೂರು ರೌಂಡ್ ಇಡ್ತಾರ ಹೋಗ್ತಾರ ಅವನವನು ದಿವ್ಸಕ್ಕೆ ದೋರಿಸಿ ಅಗ್ದಿ ಆಗ್ದು ಐತ್ರಿ ಜೀವನ ಭಾಳ ಅಂದ್ರೆ ಭಾಳ ಆದ್ರೆ ಆದರೆ ಇನ್ನೂ ಒಂದು ತಪ್ಪಾಗೈತ್ರಿ ಊರಾಗ ನಮ್ಮ ದೋಸ್ತನ ಬಂದು ಬಿಟ್ಟು ಬಂದನ್ರಿ ಹತ್ತು ವರ್ಷ ಇಬ್ಬರು ಒಂದೇ ಸಲ ಕಲ್ತಿ ಒಂದೇ ತಾಟ್ನೆ ಉಂಡು ಬೆಳೆದು ಮಕ್ಕಳು ರೀ ನಾವು ಆದ್ರೆ ಆ ಮಗುಗೆ ಒಂದು ಕುಲಿಗೇಡಿ ಚಟ ಐತ್ರಿ ಏನೇ ಮಾಡಿದ್ರು ಫಿಫ್ಟಿ ಫಿಫ್ಟಿ ಅಂತಾನ್ರಿ ಎಲ್ಲದ್ರಾಗು ಅರ್ಧ ಅರ್ಧ ಅಂತಾನ ಈಗ ಸದ್ಯ ಹೇಳ್ಬೇಕಂದ್ರೆ ನಾ ಮದುವೆ ಆಗ ಹುಡುಗಿಗೆ ಸಹಿತ ಗಂಟೆಗೆ ಬಿದ್ದಾನಿ ಅವನೇನು ಬಾಳಿ ಹಣ್ರಿ ಆ ಮುರ್ಕೊಂತ ಹೋಲ್ಬಿಡ್ರಿ ಆ ಮಗನ್ ಏನ್ರಿ ಆಗಲಿ ಹೆಂಗಾರ ನಮ್ಮ ಹುಡುಗಿ ಹುಡುಗಿ ಹೊಳಿ ನೀರು ಈ ಕಡೆ ಬರ್ತೈತಿ ಸುಳ್ಳು ಅಂದ್ಕೊಳ್ಳು ಹೇಳಿ ಹೊಡ್ಕೊಂಡು ತೆಗೆದ ಬಿಡ್ಬೇಕ ಬಿಡು ಬಿಡು ಅಂತ ಐತಿ ಬಿಡ ಮೇಲೆ ಆಗತ್ತೈತಿ ಈ ಜಾಗದಾಗ ಬಲ್ಲವಿಲ್ಲ ಕಪ್ಪಿಗೆ ಹಲ್ಲಿಲ್ಲ ಕತ್ತಿಗೆ ಕೋಡಿಲ್ಲ ಸತ್ತ ಮೇಲೆ ಸುಡಗಾಡಕ ಹೋಯ್ತಾರಲ್ಲ ಬುರ್ರ ಅಲ್ರಿ ಸತ್ತ ಮೇಲೆ ಸುರಗಡ ಕಾಯ್ದ ಬಿಟ್ಟೆ ಮನೆಗೆ ಪೂಜೆ ಮಾಡ್ತಾರ ಏನ್ರಿ ಇಲ್ಲ ಜಗಲಿ ಮೇಗೆ ಇಟ್ಟು ಪೂಜೆ ಮಾಡಿ ಬ್ಯಾಡ ನಿನ್ನ ಓಹೋ ನೀವು ಸ್ವಾಮಿಗಳೇ ಏನ್ರಿ ಇಲ್ಲ ಬಸ್ ಸ್ಟ್ಯಾಂಡ್ ದಾಗ ಅಡ್ಡಾಡಿ ಕಣ್ಣನ ಹಾಳು ತಗಾವೆ ಅಂಕನ್ಸಕತ್ತೀವಿ ದೊಡ್ಡ ಸ್ವಾಮಿಗಳ ದೇವಿ ಹೌದ್ರೆ ಬೌಸೆ ಹೇಳ್ತೀವಿ ಬಹುಶೆ ಹೇಳಕ್ ಬರ್ತೈತೆನ್ರಿ ಹೇಳ್ತೀವಿ ಹೇಳಿದ್ದನ್ ಮಾಡ್ತೀವಿ ಮಾಡಿದ್ದನ್ನ ಯಾರಿಗೂ ಗೊತ್ತಾಗ ಊರ್ ಬಿಟ್ಟು ಹೋಗ್ತೀವಿ ಅಲ್ಲ ಬಹುಶಃ ಹೇಳ್ತೀವಿ ಮ್ಯಾಗಿಂದು ಕೆಳಗಿಂದು ಹಿಂದಿಂದು ಮುಂದಿಂದು ನಡಬಾರಕಿಂದು ಸಹಿತ ಹೇಳ್ತೀವಿ ಗೊತ್ತಾಗ್ಲಿಲ್ಲ ಹಂಗಲ್ದಾಗಿ ಎರಿ ನೋಡಿ ಹೇಳ್ತೀನಿ ಭವಿಷ್ಯ ಹೇಳ್ರಲ್ಲ ನಿನಗೂ ಸ್ವಲ್ಪ ಅವಿ ನನ್ನ ಪುಗಶೆಟ್ಟಿ ಸ್ವಾಮಿನ ಮಾಡಿಗಿನಿ ಹೆಂಗ ದಕ್ಷಿಣ ಕೊಡ್ಬೇಕಾಗ ದಕ್ಷಣ ದಕ್ಷಿಣ ಕೊಡ್ಬೇಕ್ರಾ ಹ್ಞೂ ಎಷ್ಟು ಕೊಡ್ಬೇಕು ರೀ ನೋಡು ಭಾಳ ದೂರಿಂದ ಬಂದೀನಿ ಎರಡಕ್ಕೂ ಜಾಗ ಬಿಟ್ಟೀನಿ ಒಂದು ಎರಡು ಮೂರು ಸಾರು ಇದ್ದರು ಕೊಡು ಅಷ್ಟ ಹ್ಞೂ ಅಪ್ಪಾರ ಸದ್ಯಾಕ ನನ್ನ ಹತ್ರ ಅಷ್ಟಿಲ್ರಿ ಸದ್ಯಕ್ಕೆ ಹತ್ತು ರೂಪಾಯಿ ಅದ ನೋಡ್ರಿ ಹತ್ತ ಹತ್ತು ನೀರು ಹೋಗ ಉಚ್ಚಾರಿ ಮಾಡಿದ ಬಿಡಿ ಅವು ಸಾಂಗ್ ಉಳಿದ್ರೆ ಕಿಮ್ಮತ್ತಿಲ್ಲ ಹತ್ತು ರೂಪಾಯಿ ಬರೀ ಇರ್ಲಿ ಬಿಡವಿ ಎರಡು ಇಮಲ್ರಿ ಬರ್ತಾವ ತಾತ ಕಾಲ್ತಾ ಇದು ಕೈ ತಾ ಕೈಯ ನೀರುೊಂದು ಕೈಯಲ್ಲಿ ಇಲ್ಲ ಮತ್ತೆ ಬಲಗೈ ತಗೊಂಡೆ ಏನು ಮಾಡ್ತೀಯೋ ಮಾರಾಯ ನಮಗೆ ನೀರುೊಂದು ಕೈ ಬೇಕ ಯಾವತ್ತು ತಿಕ್ಕಿದ್ರನ ಹೇಳ್ತಾವು ಬೌಶೆ ಅಂದ್ರೆ ಕೈ ತಿಕ್ಕಕತ್ತಾ ತಿಕ್ಕಿದ್ರುನೇ ಗೆರಿ ಗೆರಿ ಅವ್ವ ಹೆಣ ಪಾತ್ರೆ ತಿಕ್ಕಿ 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 ಮೋಕೊಂಡಿರ್ತಾವು ಏನ್ರೀ ಮೋಕೊಂಡಿರ್ತಾ ಗೆರಿ ಗೆರಿ ಗೆರೆರೆ ಅಲ್ಲಿ ತಿಕ್ಕಿ ಕೈ ತಾಯಿ ಇಲ್ಲಿ ಇಲ್ಲಿ ತಿಕ್ಕಿ ಇಲ್ಲಿ ತಿಕ್ಕಿ ಗೆರಿ ಗೆರಿ ನಾನು ಎಬಿಸಿ ನೋಡೋಣಪ್ಪ ಗೆರಿ ಗೆರಿ ತಾತಾ ಅವಿ ಕರೆ ಕರೆ ನಿನ್ನ ಕಿವಿ ನೋಡಿ ಹೇಳಬೇಕು ಕಿವಿ ನೋಡಿ ಹೇಳ್ತರೆ ಕೈ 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 ನೋಡಿ ಕೈ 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 ನೋಡಿ ಹೇಳಬೇಕು ಅಂದ್ರೆ ನಿನಗೆ ಇಬ್ಬರು ಹುಡುಗರು ಗಂಟೆ ಬಿಡತರೌದಲ್ಲ ಅಪ್ಪಾ ಏನ್ರೇ ಅಪ್ಪಇದನ್ನು ಇದ್ದಂಗೇ ಹೇಳಬಿಟ್ರಲ್ಲ ನೀವು ಒಂದು ಕರೆ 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 ನಾವು ದೊಡ್ಡ ಸಾಂಬರುಗಳು ಬಹಳ ತಿಂಡಿ ಸಾಂಬರುಗಳು ನಾವು

ಶಿವಾನಂದ ಅಂತ ಅವನು ಮದ್ವೆ ಆದಂದ್ರೆ ನೀನು ರೋಟಿ ಜಾರಿ ಹುಡುಗಿ ನೀ ಕೇಳ ಹುಟ್ಟಿ ಹುಟ್ಟಿದೂರ ಗಂಡ ಮೆಟ್ಟೈತಿ ನೋಡ ಶೂರ ಸುಳ್ಳ ತಗಿ ಬ್ಯಾಡ ನೀ ತಕರಾರ ಕರೆ ಹೇಳ್ತ ಮುಂದ ಪೂರ ಮುಂದ ಬಾಳಿಲ್ಲ ದೂರ ಐತಿ ಕೋಕಾ ಊರ ನನ್ನ ಬೆಳೆಸೈತೆ ತವಾಗ ಊರ ಹುಡುಗಿ ನೀ ಕೇಳ ನಾ ಹುಟ್ಟಿ ದೂರ ಗಂಡ ಬೆಟ್ಟೈತಿ ನೋಡ ಬಬಲೆ ಶೂರ ಸುಳ್ಳ ತಗಿ ಬ್ಯಾಡ ನೀ ತಕರಾರ ಕರೆ ಹೇಳ್ತ ನನ್ನ ಮುಂದ ಪೂರ ಮುಂದ ಬಾಳಿಲ್ಲ ದೂರ ಇಲ್ಲಿ ಗೋಕಾಕ ಊರ ನನ್ನ ಬೆಳೆಸೈತೆ ತವಾಗ ಊರ ಅಲ್ಲೆಲ್ಲ ನೀ ಇಲ್ಲಿದ್ಯ ನಾ ಪೂರ್ತಿ ಜಾತ್ರೆಯಲ್ಲಿ ಹುಡುಗರು ಎಲ್ಲಿ ಸಿಗಲಿಲ್ಲಲ್ಲ ಹೋಲ್ಬಿಡ ಇವ ಯಾರು ಓಯಪ್ಪ ಮತ್ತೇನಲ್ಲಿ ಎಪ್ಪೋ ಇವ್ರ ದೊಡ್ಡ ಇಲ್ಲ ದೊಡ್ಡ ಸ್ವಾಮಿ ದೊಡ್ಡ ಸ್ವಾಮುಗಳೇವಿ ಓ ದೊಡ್ಡ ಸಾಮುಗಳಪ್ಪ ಆಶೀರ್ವಾದ ಮಾಡಿರ್ಲಿ ಹಾಂಗ್ ಯಾಕ್ರಿ ಊಟಕ್ಕೆ ಬರ್ತಾನೆ ಯಾಕ ಮಂದಿಯಾಗ್ತಿವಿ ಯಾಕಂದ್ರ ನಾವ ಮುಟ್ಕೊಂಡ್ರ ಸಲ ಜಳಕ ಮಾಡ್ತೀವಲಿ ಮುಟ್ಟಬೇಡ ದೂರ ಸರಿ ಗುಳ್ಳೆ ಎಳ್ತಾವು ಅಪರ ನಿಮಗೆ ಗಂಡಸ್ರದ್ ಒಟ್ಟ ನಡೆಯಂಗಿಲ್ಲ ಅನ್ನಾಗ ಆತ್ರಿ ಗಂಡಸರ ಮುಟ್ಟಿರ ನಮ್ಗೆ ಗಂಡ ಬೀರು ಸತ್ತ ಮತ್ತು ಹೆಂಗಸ್ರ ಮುಟ್ಟಿರಿ ಐಸು ಮುಟ್ಟಿದಂಗಾಗತ್ತೆ ಇವು ಅನಾಹುತ ಊರಿಗೆ ಹುಟ್ಟಿದ ಸ್ವಾಮಿ ಇದನಪ್ಪ ಇವ ಊರಿಗೆ ಮಿಕ್ಕಿದ ಸ್ವಾಮಿಗಳು ಅದಾರ ಅಯ್ಯೋ ಅದು ಮತ್ತೆ ಅಪರ ಮತ್ತು ನೀವು ಏನು ಮಾಡ್ತೀರಿ ಇಮೇನು ಕೂಪನ ತೆಗಿತೀನಿ ಬಾಯ್ತ ಅಲ್ಲಿ ಅಷ್ಟ ತೆಗಿತೀರಿ ಬೇರೆ ಕಡೆ ತೆಗಿತಿ ಯಾವದೆ ಬೌಸೆ ಹೇಳ್ತೀವಿ ಬೌಸೆ ಹೌಶ ಇಳಿತ್ರಿ ಇವ್ರ ಭವಿಷ್ಯ ಹೇಳ್ತಾರ ಭವಿಷ್ಯ ಯಾವ್ದಾದ್ರು ಹೇಳ್ತಿರಿ ನೀವು ನೋಡು ಮ್ಯಾಗಿಂದ ಹೇಳ್ತಿವಿ ಕೆಳಗಿಂದ ಹೇಳ್ತೀವಿ ಹಿಂದಿಂದ ಹೇಳ್ತಿವಿ ಮುಂದಿಂದ ಹೇಳ್ತಿವಿ ಹ ನಟಾರಕ್ಕಿಂದು ಸೈಟ್ ಹೇಳ್ತೀವಿ ಹಿಂದಿಂದ ಹೇಳ್ತೀರಿ ಮುಂದಿನ ನಡ ನಡಬಾರಕಿಂದ ಹೇಳ್ತೀರಿ ಹೌದು ನಾವು ಹಿಂದಿಂದ ಕೇಳಿವು ಮುಂದಿಂದ ಕೇಳಿವ ಹಿಂದಾಗೋದು ಕೇಳಿ ಮುಂದ ಆಗುದ ಕೇಳಿ ಇದಾವ ಸ್ಪೆಷಲ್ ನಡಬಾರದು ಹಿಂದೂ ಇಲ್ಲ ಇಲ್ರಿ ಅಂಗಲ್ದಾಗ ಇನ್ ಗೆರಿ ನೋಡಿ ಹೇಳ್ತೀನಿ ಅಂಗಲಾಗಿನ ಗೆರಿ ನೋಡಿ ಹೇಳ್ತೀರಿ ಹೌದು ಅಂದ್ ರಾಜಾರಿ ನೀವ ನಿಂದ್ರಿಸಿ ನೋಡ್ತಿರ ಮನಗಿಸ್ ನೋಡ್ತೀರಾ ಇಲ್ಲ ನಿನ್ನ ಬಗ್ಗಿಸಿ ನೋಡ್ತೀನಿ ಯಾವ ಲೇ ಅವ್ ಹೇಳಾವ ನಾ ಸುಮ್ ಕೇಳ್ಕೊಬೇಕು ಹೋಗ್ಬೇಕು ಏ ಇಲ್ರಿ ರಾಜಾರ ಏನ್ ಕೇಳಿತ್ರಿ ತಾನು ನಿಮವ್ ಕೊಟ್ಟ ಹೋಗಿ ಬಿಡ್ರಿ ಒಟ್ಟ ನಂದು ಯಾಕೋ ಟೈಮ್ನ ಭಾಳ ಸುಮಾರೈತ್ರಿ ಸ್ವಲ್ಪ ನಂದು ಸ್ವಲ್ಪ ಭವಿಷ್ಯ ಹೇಳ್ರಿಲ್ಲೇ ಆಗಂಗಿಲ್ಲ ಯಾಕ್ರಿ ದಕ್ಷಿಣ ಕೊಟ್ರೆ ಹೇಳ್ತೀವಿ ನೋಡು ಓ ದಕ್ಷಿಣ ಕೊಡ್ಬೇಕಾ ನಾನು ನಿಮಗೆ ದಕ್ಷಿಣ ಕೊಟ್ಟಿಲ್ಲ ನೀವು ಯಾಕೆ ಚಿಂತೆ ಮಾಡ್ತೀರಿ ಕೊಡ್ತಿ ಏವಿ ನೀ ದಕ್ಷಿಣ ಕೊಟ್ಟಿ ಕೊಡ್ತೀನಿ ಎಷ್ಟು ಕೊಟ್ಟಿ 10 ರೂಪಾಯಿ 10 ರೂಪಾಯೇ ಏನವಿ ಇಂತ ಸಾಮಾನು ಅದರ ಕಿಮ್ಮತ್ತ ಇಲ್ಲ ಇಂತ ಸಾಮಾನು ಅದರ ಏನು ತಳ್ಕೊಂಡಿನಿ ಏನು ತಳ್ಕೊಂಡಿನಿ ಏನು ಅವ ಬಸ್ ಸ್ಟ್ಯಾಂಡ್ ಅಲ್ಲಿ ಪೈಕನಿಗೆ ನೀರು ಹಾಕೋ ಮಾಡಿ ಹೇಳ್ತನ್ರಿ ನಿಮ್ಮ ಬಗ್ಗೆ ರೀ ನಿಮ್ಮ ಬಗ್ಗೆ ಹೆಚ್ಚು ಮಾಡಲ್ಲ ಹೇಳ್ತನ್ ಸುಮ್ಕೊಂಡ್ರಿ ಅವ್ನ ಏನ್ ಮಾಡ್ರಿ ನೀವು ಅವ ದನ ಹಣ ಹಾಬದಕ್ಕೆ ಮಾಡ್ರಿ ನೆತ್ತಿನ ನಾಲ್ ಬಡಿಯವ್ರ್ ಮಾಡ್ರಿ ಸಾಕಿಪ್ಪ ಸಾಕ್ರಿ ನೀನು ನೀನ್ ಹೊಗಳಾಕತಿಯಾ ಕ್ಯಾಕರಿಸಿ ಹೊಗಳಾಕತಿಯಾ ಇಲ್ರಿ ಅಜರ ಅಂದ್ರೆ ಹೇಳಾಕ್ತಾನ ನೋಡ್ರಿ ಅದ ಹುಡುಗಿ ಸಣ್ಣದ ಪಕ್ಕ ಏನೂ ತಿಳಿಯಂಗಿಲ್ಲ ಹತ್ತು ರೂಪಾಯಿ ಅಟ್ಟ ಕುಟ್ಟಿ ನಾ ನಿಮ್ಗೆ ಕೈ ಮುಚ್ಚಿ ಕೊಡ್ತೀನಿ ನೀವು ಕಣ್ಣು ಮುಚ್ಚಿ ತಗೋರಿ ಹೌರಿ ಭಕ್ತರು ಕೊಟ್ಟಿದ್ ನಾವ್ ಯಾವತ್ತು ಕಣ್ಣು ಮುಚ್ಚಿ ತಗೋತಿವಿಡ್ ನಾವು ಯಾವತ್ತು ಭಕ್ತರು ಕೊಟ್ಟಿದ್ವಿ ರಬ್ಬರ ಯಪ್ಪ ಇದೇನ ಸತ್ತಾಗ ಹಣಿ ಕೊಡ್ಕೊಳ್ಳೋ ಕೊಟ್ಟೇನು ಏನು ಬಿಡ್ಕೋತ್ರಿ ಬಿಡ್ಕೊಂಬಿಡ್ರಿಪ ಈಗ ಎಷ್ಟು ಕೊಟ್ಟಳು ಹತ್ತು ಇದು ಐತಿ ಒಂದು ಎರಡು ಕೂಡ್ಸಿದ್ರೆ ಎಷ್ಟು ಆತು ಹಟ್ಟಿ ಬೆಳತನಕ ಅಂದ್ರೆ ಅಂದ್ರಪ್ಪ ನೀನು ಮಂದಿ ಹಾಸಿಗೆ ಕಾಲು ಚಾಚು ಮಗ ಅಂದಂಗ ಆತು ಒಟ್ಟು ಎರಡು ನೈಟಿ ಮೇಲೆ ಎರಡು ಸೀದು ನಮ್ಮ ಟೈಮ್ ಸುಮಾರು ಬಾ ಹಾಂ ಬುಡು ಬಿಡು ಅಂತ ಐತಿ ಬಿಡು ಮೇಲೆ ಆಗುತ್ತೈತಿ ಈ ಜಾಗದಲ್ಲಿ ಬಲವಿಲ್ಲ ಇಲ್ಲಿ ಇಲ್ಲ ಅಲ್ಯಾಕೆ ಆ ಜಾಗದಾಗ ಬಲ ಇಲ್ಲ ತಿಂಡಿ ತಿಂಡಿತ್ತೀ ಇಲ್ಲಿ ಬಾ ಏ ಕರಿ ಮಂಗೆ ನೀ ಹೋಗಿ ಗೋಕಾಕ ಬಸ್ ಸ್ಟಾಂಡ್ ಬಗ್ನಿತ್ರು ಬಲ ಚೇಂಜ್ ಇಲ್ಲ ತುಂಬಾ ಮತ್ತೆ ಕರೆ ಕರೆ ಹೇಳ್ಬೇಕಂದ್ರ ತಮಾನಿ ಒಂದ್ ಹುಡುಗಿ ಇಷ್ಟಪಟ್ಟಿ ಹೌದಲ್ಲಜ್ಜ್ರಿ ಅಜರ್ ನೀವು ಹೊಡಿ ಇಲ್ಲಿ ಮಂದಿ ಹಿಂದೆ ಹೊಡಿತೀನ್ರಿ ಅದ ಹುಡುಗಿನ ಆಗ್ಬೇಕಂತ ಆಸೆ ಪಟ್ಟಿ ಹೌದಾ

ಮುಟ್ಟು ಸರಿಲೇ ಪಿದ್ರೀಲಿಕ್ಕೆ ಪಿತ್ರಿ ಬಯಗ ಪಿದ್ರಿ ಪಿಲ್ಲಿ ಬೈಗಳಲ್ಲ ಮತ್ತೆ ಸಂಸ್ಕೃತ ನಮ್ಮ ಮಠದ ಮಂತ್ರದ ಜಟಾನುಟ್ಯಪ್ಪ ಅಲ್ಲ ನಮ್ಮ ಊರಾಗ ಪಿದ್ರಿ ಪಿಲ್ಕೆನ ಅಂದ್ರೆ ಒಂದು ದೋಷ ಒಬ್ಬನ ಓ ಸಿಂಗಲ್ ಬೆಡ್ರೂಮ್ ಡಬಲ್ ಬೆಡ್ರೂಮ್ ಏನಮ್ಮ ಎ ಸಿ ಇರ್ಲಿಕ್ಕು ನಡಿತೈತಿ ಫ್ಯಾನ್ ಬೇಕು ಓಂ ರಮ್ಯ ರಕ್ಷಿತಾ ಪೂಜಾ ಗಾಂಧಿ ಸನಿಲಿಯ ಮೆನಮ ಅಜ್ಜರ ಬಾಯ ಒಗ್ದಿ ಒಟ್ಟು ದೊಡ್ಡ ದೊಡ್ಡ ಭಕ್ತಿ ಇದ್ದ ಇದ್ದವ್ರು ಬರ್ಲತ್ತಲ್ಲ ಬಾಯಾಗ ಅಜ್ಜರ ನಾ ನಿಮ್ನೆ ಸಮೀಪದಿಂದ ಸಮೀಪದಿಂದ ನೋಡಿನಲ್ರಿ ಬೆಳಿಗ್ಗೆ ಟಿವಿ ಟಿವಿಯಲ್ಲಿ ನೋಡಿರ್ಬೋದು ಭಕ್ತ ಬೆಳಿಗ್ಗೆ ಐದುವರೆಗೆ ಅಲ್ಲಿ ಶೇಂಗಾ ಹರಿಲೇಕ್ ಹೋಗಿರ ಬೆಳಿಗ್ಗೆ ಐದುವರೆ ಟಿವಿಯಲ್ಲಿ ನಾವು ಕೀರ್ತನವನ್ನು ಹೇಳ್ತೀವಿ ಓ ಕೀರ್ತನ ಹೇಳ್ತೀರಿ ಹೋಗ್ಬಿಡ್ರಿ ಅಜ್ ಎಟ್ ದಿವಸ ನೀವು ಎಲ್ಲಿದ್ರಿ ಅತ್ತ ಕಪ್ಪತ್ತು ಕುಡ್ದಾಗ ಅಲ್ಲಿ ಮಾಡ್ತಿದ್ರಿ ಮಾಡ್ತಿದ್ರಿ ತಪಲಾತಿಯಿಂದ ಎಪ್ಪತ್ತು ವರ್ಷ ಕಪ್ಪಿ ಮೇಲೆ ಸೂಜಿ ಇಟ್ಟು ಸೂಜಿ ಮೇಲೆ ಗಜಗ ಇಟ್ಟು ಗಜ್ಜನ ನಿಂತ ತಪಸ್ಸು ಮಾಡಿದೆ ಸ್ವಾಮಿ

ದೊಡ್ಡ ಪವಾಡ ಪುರುಷದ್ಯಪ್ಪ ಹೌದು ಎಗ್ರಸ್ ತಂಗ್ ಅದ್ರ ಹೆಂಡ್ರಿ ಬೇಕಾ ಅಂದ್ರ ಸಾಂಗುಳ್ಳ್ ಅದಕ್ಕೆ ಅದಕ್ಕಿ ಹೋಲ್ ಬಿಡ್ರಿ ನೀವು ಬಹಳ ದೊಡ್ಡ ಪವಾಡ ಪುರುಷ ಇದ್ರಿ ಹೌದು ನನಗೊಂದಿಟ್ಟ ನಿಮ್ದೊಂದು ಸೆಲ್ಫಿ ಕೊಡಲಿ ಹಜರ ಆಗಂಗಿಲ್ಲ ಯಾಕ್ರಿ ಫೋಟೋ ನಿನ್ನ ಪೂರ್ಣ ಮೂಡ್ತೇನ ಸತ್ಯಾನೆ ಮೂಡ ಸರಿ ಹಿಡಿದ ಈಗಿನ ಒಳ್ಳೆ ಜರ್ಜಿ ಹಾಕೊಂಡಿತ್ತ ಸುಮ್ಮನ ಇತ್ತಲ್ಲ ಈಗ ನಾನಾ ಮದುವೆ ಆಗಮ್ಮ ಏ ನಾ ಮದುವೆ ಆಗಮ್ಮ ನಾ ಮದುವೆ ಆಗಮ್ಮ ನಾ ಮದುವೆ ಆಗಮ್ಮ ನಾ ಮದುವೆ ಏ ನಾ ಮದುವೆ ಆಗಮ್ಮ ಜಗಳ ಆಡೋದು ಬೇಡ ಹಾ ಈಗಿನ ಇಬ್ರು ಕುಡ್ಸಿ ಮದುವೆ ಆಗುಂಡ್ಲಿ ಇಬ್ರು ಕುಡ್ಸಿ ಹ ಹ ಒಂದು ಮೂರ್ ತಿಂಗಳು ನನ್ನ ಕಡೆ ಬಿಡು ಒಂದ್ ಆರ್ ತಿಂಗಳು ನೀವು ಮೂರ್ ಆರ್ ತಿಂಗಳ ಅಂದ್ರ ನೀ ಲೋಡ್ ಮಾಡಿ ಕಳಿಸವಾ ನಾನು ಲೋಡ್ ಮಾಡಿ ಕಳಿಸ್ಲೇನ ಬೇಡ ಒಂದ್ ಕೆಲ್ಸ ಮಾಡೋನು ಏನ್ ಮಾಡೋನು ಈಕಿ ನಿಂಗೆ ಉತ್ತಕ ಶಿಳುನು ಆಚೆ ಕಡೆ ದಿನಗ ಈಚೆ ಕಡೆ ಏ ಏ ಕರಿ ಮಂಗೆ ಆ ಆಕಿ ನೀನ್ ಉಪ್ಪಿಳ್ಕ ಮಾಡಿ ಯಾರಿಗ್ ಲಾಭ ಅದು ಮತ್ತೆ ಏನ್ ಮಾಡು ನ್ಯಾಯ ಮಾಡಿದ್ರ ನಾಲ್ಕ ಮಂದಿ ಹೋದನಂಗಿರ್ಬೇಕ್ ಹೆಂಗ ಹಂಗ ಮಾಡ್ಬೇಕು ಅದ ಹೆಂಗ ಈಗ ನಾ ಹೇಳ್ತೀನಿ ನೋಡು ನಾ ಹೇಳು ಈಗಿನ ಹಿಂಗೆ ಅಡ್ಡುಣ ಅಡ್ಡ ಹ್ಮ್ ಹ್ಮ್ ಮ್ಯಾಗಿನ್ ನೀ ತಗೋ ಕೆಳಗಿನ್ ನನಗೆ ಕೊಡು ಆಯ್ತು ಮ್ಯಾಗಿಂದ ನೀ ತಗೊಂಡು ಅಂದ್ರ ನನಗೆ ಗುಡ್ಡ ಗಾಡ್ ಬಿಟ್ರ ನೀ ಅಟ ನೀರಾವರಿ ಹೊಡ್ಕೊಳವನ ಇಲ್ಲೇ ಕೆಂಪ ಮಂಗ್ಯಾ ಹಾ ಹಂಗ ಬೇಡ ಇನ್ನೊಂದು ಬೇರೆ ಏನರ ಹೇಳು ಅರೇನಿ ಕುರ್ಸಿ ಮದುವೆ ಇಬ್ರು ಕುರ್ಸಿ ಆಗನು ಹ ಎರಡು ತಾಳಿ ಕಟ್ಟರುನು ದೊಡ್ಡ ತಾಳಿ ಹ್ಮ್ ಹಿಂಗ ಹೊಳಿದ್ರು ನನ್ ತಾಳಿ ಬಿಳಬೇಕು ಹಿಂಗ್ ನಿನ್ ತಾಳಿ ಬಿಳಬೇಕು ಮಾಡಿ ತಾಳಿ ನದ್ದ ಬಿತ್ತಪ್ಪ ಜೊಳಕ ಮಾಡಬನ್ ಜಾರಿ ಬಿದ್ದಾಳು ತಿಳ್ಕೊಳ್ದ ಒಂದೊಂದ್ ತಳಿ ಕಟ್ಟಿತಿ ಎರಡು ಹೆಂಗ್ ಬಿಳಿತ ಹಿಂಗ ಒಪ್ಪರ ಬಿತ್ತಲ್ಲ ನೀ ಊರ್ ಹೊರಗು ನಮ್ದೊಂದು ಪತ್ರ ಸಡತಿಲ್ಲ ಹೊಲ್ದಾಗ ಐತ್ ಅಲ್ಲಿ ಓದಿ ನೀಡಿನು ಅಲ್ಲಿ ಇಬ್ಬರು ಸೇಮ್ ಜೋಡು ಒಂದಕ್ಕೆಲ್ಲರ್ ಚಪ್ಪಲ್ಸ ಹ ನಾನು ಚಪ್ಪಲ್ ಮನೆಗಿದ್ದಾಗ ನೀ ಬೇಡ ನಿನ್ ಚಪ್ಪಲ್ ಮನೆ ಆಗಿದ್ದಾಗ ನಾ ಬರ